Jai Anjaneya. Welcome to Mahabala Studio. Ninna Jothe Nanna Kathe Kannada ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಅಜಿತ್ ಯಾರಿಗೆ ತಾಳಿ ಕಟ್ತಾನೆ ಅನ್ನೋದು ಬಿಗ್ ಕ್ವಶನ್ ಮಾರ್ಕ್ ಆಗಿದೆ. ಅಷ್ಟಕ್ಕೂ ಏನಾಗ್ತಿದೆ ಅಂತ ಕ್ವಿಕ್ ಆಗಿ ನೋಡೋಣ. ಸೀತಾರಾಮ್ ಕಲ್ಯಾಣ್ ಪೂಜೆಗೆ ಅಜಿತ್ ಆ್ಯಂಡ್ ಭೂಮಿ ಕೂರಲ್ಲ ಅಂತ ಹೇಳ್ತಾರೆ. ಇದನ್ನ ಕೇಳಿ ಅಜಿತ್ ಭೂಮಿ ಮದುವೆ ಆಗಿಲ್ಲ, ಡ್ರಾಮಾ ಮಾಡ್ತಿದ್ದಾರೆ ಅಂತ ಅಂಜು ಎಲ್ರಿಗೂ ಡೌಟ್ ಬರೋ ಥರ ಮಾಡ್ತಾಳೆ. ಅಷ್ಟರಲ್ಲಿ ಸತ್ಯ ಬಂದು ಅಜಿತ್ ಭೂಮಿನ ಪೂಜೆಗೆ ಕೂರೋದಕ್ಕೆ ಒಪ್ಪಿಸ್ತಾನೆ. ಭೂಮಿ ಜಾತಕ ಸರಿ ಇಲ್ಲ, ಸೊ ಪೂಜೆಗೆ ಕೂತಾಗ ಭೂಮಿ ಫೇಸ್ ಕವರ್ ಮಾಡ್ಕೊಳ್ಬೇಕು ಅಂತ ಐನರ್ ಹೇಳಿರ್ತಾರೆ. ಈ ಆಪರ್ಚುನಿಟಿನ ಯೂಸ್ ಮಾಡ್ಕೊಳ್ಬೇಕು ಅಂತ ಅಂಜು ಆ್ಯಂಡ್ ಅಶ್ವಿನಿ ಪ್ಲ್ಯಾನ್ ಮಾಡ್ತಾರೆ. ಪೂಜೆಗೆ ಎಲ್ಲರೂ ಸೇಮ್ ಸ್ಯಾರಿ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಭೂಮಿ ಅಂಜುಗೆ ಸೇಮ್ ಸ್ಯಾರಿನ ಗಿಫ್ಟ್ ಮಾಡ್ತಾಳೆ ಅಶ್ವಿನಿ. ಇದನ್ನ ಕೇಳಿ ಅಜಿತ್ಗೆ ಡೌಟ್ ಸ್ಟಾರ್ಟ್ ಆಗುತ್ತೆ. ಅಂಜು ಕೊಟ್ಟಿರೋ ಎಳ್ನೀರನ್ನ ಕುಡಿದು ಅನ್ಕಾನ್ಷಿಯಸ್ ಆಗ್ತಾಳೆ ಭೂಮಿ. ಭೂಮಿ ಪ್ಲೇಸ್ಗೆ ಕೂತ್ಕೊಳ್ಳೋದಕ್ಕೆ ಅಂತ ಅಂಜು ಬರುವಾಗ ಅಶ್ವಿನಿ ಅಂಜುನ ಭೂಮಿ ಅಂತ ತಿಳ್ಕೊಂಡು ರೂಮಲ್ಲಿ ಲಾಕ್ ಮಾಡ್ತಾಳೆ. ನೆಕ್ಸ್ಟ್ ಅಪೇಕ್ಷಾ ಬಂದು ಅಶ್ವಿನಿನ ಅಂಜು ಅಂತ ತಿಳ್ಕೊಂಡು ಭೂಮಿ ಪ್ಲೇಸಲ್ಲಿ ಕೂರ್ಸೋದಕ್ಕೆ ಅಂತ ಹೋಗ್ತಾಳೆ. ಅಂಜು ದೇವಯಾನಿಗೆ ಎಲ್ಲ ಪ್ಲ್ಯಾನ್ ಹೇಳಿರೋದ್ರಿಂದ ಅಜಿತ್ ಪಕ್ಕ ಕೂತಿರೋದು ಅಂಜು ಅಂತ ದೇವಯಾನಿ ಖುಷಿಯಾಗಿರ್ತಾಳೆ. ಸೀತಾರಾಮ್ ಕಲ್ಯಾಣ್ ಪೂಜೆ ಆಲ್ಮೋಸ್ಟ್ ಮುಗಿಯುತ್ತೆ. ತಾಳಿ ಕೊಟ್ಟೋ ಟೈಮಲ್ಲಿ ಇಲ್ಲಿ ಕೂತಿರೋದು ಭೂಮಿ ಅಲ್ಲ ಅಂತ ಅಜಿತ್ ಹೇಳ್ತಾನೆ. ಇವಾಗ ಫೇಸ್ ನೋಡಬಾರ್ದು, ಫಸ್ಟ್ ತಾಳಿ ಕಟ್ಟು, ಆಮೇಲೆ ಗೊತ್ತಾಗುತ್ತೆ ಅಂತ ಸಂಗೀತ ಫೋರ್ಸ್ ಮಾಡ್ತಿರ್ತಾಳೆ. ಫೈನಲಿ ಅಜಿತ್ ತಾಳಿ ಕಟ್ತಾನೆ. ಇಲ್ಲೇ ಇರೋದು big twist and suspense. Ajit ಭೂಮಿಗೆ ತಾಳಿ ಕಟ್ಟಿರ್ತಾನೆ. ಅಶ್ವಿನಿ ಮೇಲೆ ಅಜಿತ್ ಆ್ಯಂಡ್ ಸತ್ಯಗೆ ಡೌಟ್ ಇರೋದ್ರಿಂದ ಸತ್ಯ ಎಲ್ಲ ಅಬ್ಸರ್ವ್ ಮಾಡ್ತಿರ್ತಾನೆ. ಅಶ್ವಿನಿ ಮಾಡಿರೋ ಪ್ಲ್ಯಾನ್ ಗೊತ್ತಾಗಿ ಅಶ್ವಿನಿನ ಲಾಕ್ ಮಾಡಿ ಭೂಮಿಗೆ ಹೆಲ್ಪ್ ಮಾಡೋದು ಆಲ್ಮೋಸ್ಟ್ ಸತ್ಯ ಆ್ಯಂಡ್ ಸಂಗೀತನೇ ಆಗಿರ್ತಾರೆ. ಯಾಕಂದರೆ ಈ ಮನೆಯಲ್ಲಿ ಅಜಿತ್, ಸತ್ಯ, ಸಂಗೀತ ಬಿಟ್ಟು ಬೇರೆ ಯಾರೂ ಭೂಮಿಗೆ ಸಪೋರ್ಟ್ ಮಾಡೋರು ಇರಲ್ಲ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studio ನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.